ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಮೆಣಸಿನ್ಕಾಯಿದು ಚಟ್ನಿ ಹೇಗೆ ಮಾಡೋದು ಅಂತ ನಾನು ನಾನು ತೋರಿಸ್ಕೊಡ್ತೀನಿ. ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತು ಹದಿನೈದು ಮೆಣಸಿನ್ಕಾಯಿ ತಗೊಂಡು ಒಂದು ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಆದರೆ ಸಾಕು. ನೋಡಿ, ಈ ಥರ ಆಗಲಿ. ಈಗ ಒಂದು ಇಡೀ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕಬೇಕು. ಸಿಪ್ಪೆ ಹಾಕಲಿಲ್ಲ ಅಂದರೆ ಟೇಸ್ಟ್ ಬರಲ್ಲ. ಸಿಪ್ಪೆ ಸಮೇತನೇ ಹಾಕಿ. ಇವಾಗ ಟೊಮೊಟೊ ಹಾಕೋಣ, ಅದ್ರ ಜೊತೆಗೆ ಫ್ರೈ ಆಗಲಿ. ನಾನೊಂದು ಮೂರು ಟೊಮೊಟೊ ತಗೊಳ್ತೀನಿ. ನೋಡಿ, ಈ ಥರ ಒಂದೇ ಒಂದು ಈರುಳ್ಳಿ ನಾಲ್ಕು ಭಾಗ ಮಾಡಾಕೊಳ್ತಾ ಇದ್ದೀನಿ. ಎಷ್ಟು ಫ್ರೈ ಆಗಲಿ. ಸ್ವಲ್ಪ ಎಣ್ಣೆ ಕಡಿಮೆ ಆಗಿದೆ. ನಾನು ನೀರು ಹಾಕ್ಕೊಳ್ಳಲ್ಲ, ನೀರು ಹಾಕೊಳ್ದಲೇ ರುಬ್ಬೋದ್ರಿಂದ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಇನ್ನೊಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳೋಣ. ನೀರು ಹಾಕೊಂಡು ನಾನು ರುಬ್ಬಲ್ಲ, ಹೇಳ್ತಾ ಇದ್ದೀನಿ ನೋಡಿ. ಘಾಟೆಲ್ಲ ಹೋಗ್ತಾ ಇದೆ ನೋಡಿ. ಸ್ವಲ್ಪ ನೋಡಿ, ಒಂದು ಸೈಡ್ ಬೆಂದಿದೆ ಆಲ್ರೆಡಿ ಟೊಮೊಟೊ. ಬೇಯಲಿ ಇನ್ನೊಂದು ಎರಡು ನಿಮಿಷ. ರೊಟ್ಟಿಗೆ, ಬಿಸಿ ಅನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಇದು. ಇವತ್ತು ಮಳೆ ಇತ್ತು ಅನ್ನೋಕ್ಕೋಸ್ಕರ ಇವತ್ತು ನಾನು ಮೆಣಸಿನ್ಕಾಯಿದು ಚಟ್ನಿ ಮಾಡ್ತಾಯಿದ್ದೀನಿ, ಹಸಿರು ಮೆಣಸಿನಕಾಯಿ. ಇವಾಗ ಜೀರಿಗೆ ಹಾಕ್ಕೊಳ್ಳೋಣ, ಒಂದು ಸ್ಪೂನ್ ಜೀರಿಗೆ. ಅದು ಫ್ರೈ ಆಗಲಿ, ಹಸಿ ವಾಸನೆ ಹೋಗಲಿ ಜೀರಿಗೆನು. ಈಗ ಎಲ್ಲನೂ ಹುರಿದಿರೋದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅರಳುಪ್ಪು ಹಾಕ್ಕೊಬೇಕು, ಅರಳುಪ್ಪೇ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಅರಳುಪ್ಪು ಹಾಕೊಳ್ಳಿ, ಪುಡಿ ಉಪ್ಪು ಬೇಡ. ನೋಡಿ, ನಾನು ನೀರು ಹಾಕೊಳ್ದಲ್ಲೇ ರುಬ್ಬಿರೋದು ಬಿಸಿ ಇದು. ನೋಡಿ ಎಷ್ಟು ಚೆನ್ನಾಗಿದೆ, ನೀರು ಹಾಕೊಳ್ದಲ್ಲೇ ರುಬ್ಬಿದ್ದೀನಿ. ಹಾಗೇ ಮಾಡಬೇಕು. ಒಗ್ಗರಣೆ ಒಗ್ಗರಣೆಗೆ ಒಂದು ಸ್ಪೂನ್ ಆಯಿಲು, ಸಾಸಿವೆ ಹಾಕಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೋಬೇಕಷ್ಟೇ, ಜಾಸ್ತಿ ಕುದಿಸೋಂಗಿಲ್ಲ. ಒಂದೇ ಒಂದು ಕುದಿ ನೋಡಿ, ಹೀಗೆ ಒಂದೇ ಒಂದು ಕುದಿ ಅಷ್ಟೇ. ಈಗ ಆಫ್ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಾಗಿರುತ್ತೆ. ನಾನು ಹೇಳ್ದಂಗೆ ಪ್ರೊಸೀಜರಲ್ಲಿ ನೀವು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೀರೇನು ಹಾಕೋಂಗಿಲ್ಲ, ತುಂಬ ಟೇಸ್ಟ್ ಇರುತ್ತೆ ನೋಡಿ. ನೀವು ಮಾಡಿ ನೋಡಿ ಗೊತ್ತಾಗುತ್ತೆ. Thank you friends.